ಅರಕಲಗೂಡು ತಾಲೂಕಿನ ಕೊಣನೂರು ಮತ್ತು ಮಲ್ಲಿಪಟ್ಟಣ ಹೋಬಳಿ ವ್ಯಾಪ್ತಿಯ ಬಾಕಿ ನಲವತ್ತೊಂಬತ್ತು ಕೆರೆಕಟ್ಟೆಗಳಿಗೆ ನೀರು ತುಂಬಿಸುವಂತೆ ಜನರ ಬೇಡಿಕೆ ಇತ್ತು. ಮಲ್ಲಿಪಟ್ಟಣ ಏತ ನೀರಾವರಿಯ ಮುಂದುವರೆದ ಕಾಮಗಾರಿಗೆ ಎಪ್ಪತ್ತೇಳು ಕೋಟಿ ರೂ ಹಣ ಬಿಡುಗಡೆಯಾಗಿರುವುದು ಸಮಗ್ರ ಯೋಜನೆ ಅನುಷ್ಠಾನಕ್ಕೆ ವೇಗ ಸಿಕ್ಕಿದಂತಾಗಿದೆ. ಇದಕ್ಕಾಗಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಕ್ಷೇತ್ರದ ಜನತೆ ಪರವಾಗಿ ಅಭಿನಂದಿಸುತ್ತೇನೆ ಎಂದು ಶಾಸಕ ಎ ಮಂಜು ತಿಳಿಸಿದರು. ತಾಲೂಕಿನ ಹಂಡ್ರಂಗಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಕಟ್ಟಡ ಕಾಮಗಾರಿಗೆ ಗುದ್ದಲಿ ಪೂಜೆ ಮತ್ತು ರಾಮನಾಥಪುರ ಗ್ರಾಮ ಪಂಚಾಯಿತಿ ವತಿಯಿಂದ ನಿರ್ಮಿಸಿರುವ ಸಭಾಭವನ ಉದ್ಘಾಟಿಸಿ ಮಾತನಾಡಿದ ಅವರು, ಮಲ್ಲಿಪಟ್ಟಣ ಏತ ನೀರಾವರಿ ಕಾಮಗಾರಿ ಪ್ರಗತಿಯಲ್ಲಿದ್ದು, ನಿಗದಿತ ಅವಧಿಯಲ್ಲಿ ಕೆರೆಕಟ್ಟೆಗಳಿಗೆ ನೀರು ತುಂಬಿಸುವ ವಿಶ್ವಾಸವನ್ನು ಶಾಸಕರು ವ್ಯಕ್ತಪಡಿಸಿದರು. ಬಹು ಬೇಡಿಕೆಯಾಗಿದ್ದ ಕೆಸವತೂರು ಮತ್ತು ಹಂಡ್ರಂಗಿ ನಡುವಿನ ಸಂಪರ್ಕ ರಸ್ತೆ ಅಭಿವೃದ್ಧಿ ಕೂಡ ಜಿಲ್ಲಾ ಪಂಚಾಯಿತಿ ವತಿಯಿಂದ ಕೈಗೊಳ್ಳಲಾಗುತ್ತಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಪಿಡಿಒ ಕುಮಾರಸ್ವಾಮಿ ಇದ್ದರು. News five Kannada, Ravi Dummi.
ಇವತ್ತು ಬೆಳಿಗ್ಗೆ ಹಂಡ್ರಂಗಿಗೆ ಹೋಗಿ ಕೃಷಿ ಪತ್ತಿನ ಒಂದು ಸೊಸೈಟಿ ಅವ್ರಿಗೆ ಬಿಲ್ಡಿಂಗ್ ಕಟ್ಕೋಬೇಕು ಅಂತ ಹೇಳಿ ಸ್ವತಃ ದುಡ್ಡು ಹಾಕಿ ಅದನ್ನ ಜಾಗ ತಗೊಂಡಿದ್ರು. ಅದಕ್ಕೆ ಅವರಲ್ಲಿರ್ತಕ್ಕಂಥ ದುಡ್ಡು ಮತ್ತೆ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದ ದುಡ್ಡು ಜೊತೆಗೆ ಅದಕ್ಕೆ ನಾನು ಐದು ಲಕ್ಷ ರೂಪಾಯಿ ಅನುದಾನದಲ್ಲಿ ಕಟ್ಟಡ ಕಟ್ಕೋಬೇಕು ಅಂತ ಹೇಳಿದ್ವಿ. ಬಹುದಿನಗಳ ಬೇಡಿಕೆ ಅವರ ಭಾಗದಲ್ಲಿ ನೀರಾವರಿ ಯೋಜನೆ ಯಾಕೆ ಮಾಡಿಲ್ಲ ಏನು ಎತ್ತ ಅಂತಕ್ಕಂಥದ್ದನ್ನ ಕೇಳ್ತಾ ಇದ್ರು. ಈಗ ನಿಮ್ಮ ಪರವಾಗಿ ಕೃತಜ್ಞತೆಗಳನ್ನ ಮುಖ್ಯಮಂತ್ರಿಗೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಎಪ್ಪತ್ತೇಳು ಕೋಟಿ ರೂಪಾಯಿನ ಏಳು ನಲವತ್ತೊಂಬತ್ತು ಕೆರೆ ಅಥವಾ ಸಣ್ಣ ಕಟ್ಟೆಗಳು ಬೇರೆ ಇದ್ದವೆಲ್ಲ ಸೇರಿ ಅದಕ್ಕೆ ಏಳು ಎಪ್ಪತ್ತೇಳು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಕೊಣನೂರು ಹೋಬಳಿ, ಮಲ್ಪಟ್ಟಣ ಹೋಬಳಿ ಉಳಿದಂತ ಯಾವ ಕೆರೆಗಳಿದ್ದು ಅದನ್ನೆಲ್ಲಾನು ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ವಿ. ಕೆಸತ್ತೂರು ಮತ್ತೆ ಕನೆಕ್ಟಿಂಗ್ ರಸ್ತೆ ಹಂಡ್ರಂಗಿಗೆ ಒಂದು ಕೆರೆ ಮೇಲೆ ಭಾರಿ ಬೇಡಿಕೆ ಇತ್ತು. ಅದಕ್ಕೂ ಕೂಡ ನಾನು ಜಡ್ ಪಿ ಇದರ ಹಣದಲ್ಲಿ ಇದನ್ನ ಕೊಟ್ಟಿದ್ವಿ. ಅದಾದ್ಮೇಲೆ ರಾಮನಾಪುರಕ್ಕೆ ಬಂದಾಗ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಸದಸ್ಯರುಗಳು, ಗೌರವಾನ್ವಿತ ಸದಸ್ಯರೆಲ್ಲ ಸೇರಿ ಒಂದು ಸಭಾಂಗಣವನ್ನ ಮಾಡ್ಕೊಂಡಿದ್ರು. ಸುಮಾರು ಹತ್ತು ಲಕ್ಷ ರೂಪಾಯಿ ಅಂದಾಜಲ್ಲಿ ಅದು ಮೀಟಿಂಗ್ ಹಾಲು ಮತ್ತೆ ಸಾರ್ವಜನಿಕರ ಕುಂದುಕೊರತೆ ಬಳಕೆ ಮಾಡಿದ್ದಾರೆ. ಬಹುಶಃ ನೂರು ವರ್ಷ ಇತಿಹಾಸ ಇರ್ತಕ್ಕಂಥ ಒಂದು ಬ್ರಿಟಿಷ್ ಕಾಲದಲ್ಲಿ ಇರ್ತಕ್ಕಂಥ ಬಂಗ್ಲೆ ಇದು. ಅದರಲ್ಲಿ ಅದ್ರ ಪಕ್ಕದಲ್ಲೇ ಒಂದು ಮಾಡಿರ್ತಕ್ಕಂಥದ್ದು ವಿಶೇಷ. ಇಪ್ಪತ್ತೇಳನೇ ಇಪ್ಪತ್ತು ಇಪ್ಪತ್ತೇಳನೇ ಇಸ್ವಿಗೆ ಇದು ನೂರು ವರ್ಷ ತುಂಬುತ್ತೆ. ಅದ್ರ ಕೊಡುಗೆ ಆಗಿ ಅವ್ರು ಅಡ್ವಾನ್ಸ್ ಆಗಿ ಅವ್ರವ್ರ ಹೆಸರಿರ್ಲಿ ಅಂತ ಹಾಕೊಂಡು ಮಾಡಿದ್ದಾರೆ. ಬಹುಶಃ ಅದರಲ್ಲೂ ನನ್ನ ಹೆಸರನ್ನು ಸೇರಿಸಿದ್ದಾರೆ, ಏನಿಲ್ಲ. ಬಟ್ ಸಾರ್ವಜನಿಕ ಉದ್ದೇಶವಾಗಿ ಕೆಲಸ ಮಾಡಿದೆ. ಇಷ್ಟು ಕೆಲಸಗಳು ಇವತ್ತು ಮಾಡಿದ್ದೀವಿ. ಧನ್ಯವಾದಗಳು. Thank you.